ಇಂದು June 16, 2025. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಅತ್ಯಂತ ಧೈರ್ಯ ಮತ್ತು ದೃಢ ಸಂಕಲ್ಪ ಹೊಂದಿರುವ ಆತ್ಮ. ನಾನು ಉನ್ನತ ಅರಿವು ಮತ್ತು ಶಿಸ್ತಿನ ಮೂಲಕ ನನ್ನ ಪರಿಶುದ್ಧತೆಯನ್ನು ರಕ್ಷಿಸಿಕೊಳ್ಳುತ್ತೇನೆ. ನಾನು ನನ್ನ ಆತ್ಮಸ್ವರೂಪವನ್ನು ತಿಳಿದು ಮನುಷ್ಯನಿಂದ ದೇವತೆಯಾಗಿ ಪರಿವರ್ತನೆಗೊಳ್ಳುತ್ತಿದ್ದೇನೆ. ನಾನು ಭ್ರಮೆಗಳು ಅಥವಾ ದೌರ್ಬಲ್ಯಗಳಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ನಾನು ನನ್ನ ಸಿಹಿ ಶಾಂತಿಯ ಮನೆಗೆ ಮರಳಲು ಸಿದ್ಧನಿದ್ದೇನೆ. ನಾನು ಪರಮಾತ್ಮ ಶಿವಬಾಬಾ ಅವರ ಮಗು. ನನ್ನ ನುಡಿಗಳು ಜ್ಞಾನದ ರತ್ನಗಳಂತಿವೆ, ಅರ್ಥಹೀನ ಮಾತುಗಳಲ್ಲ. ನಾನು ದೇವತಾರೂಪ ಪರಿವರ್ತನೆಗಾಗಿ ನನ್ನ ಹಳೆಯ ಸಂಸ್ಕಾರಗಳನ್ನು ಬಿಟ್ಟು ಶರಣಾಗುತ್ತೇನೆ. ನಾನು ಪರಿಪೂರ್ಣತೆಯ ಗುರಿಯಾಗಿರುವ ಲೋಕದ ರಾಜ್ಯವನ್ನೇ ನನ್ನ ಭಾಗ್ಯವಾಗಿ ಸ್ವೀಕರಿಸುತ್ತೇನೆ. ನಾನು ಎಲ್ಲಾ ಸಂದರ್ಭಗಳಲ್ಲಿಯೂ ಹಗುರ ಮತ್ತು ಶಾಂತಿಯುತವಾಗಿರುತ್ತೇನೆ. ನಾನು ಲೌಕಿಕ ಅಭಿಪ್ರಾಯಗಳ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ನಾನು ಶ್ರೀಮತವನ್ನು ಅನುಸರಿಸುತ್ತೇನೆ. ಈ ಅಮೂಲ್ಯ ಸಂಗಮ ಯುಗದ ಮೌಲ್ಯವನ್ನು ನಾನು ಗುರುತಿಸುತ್ತೇನೆ. ಈ ಹಳೆಯ ಜಗತ್ತಿನಲ್ಲಿ ನಾನು ಯಾವುದಕ್ಕೂ ಆಕರ್ಷಿತನಾಗಿಲ್ಲ. ನಾನು ಈ ದೇವರ ವಿಶ್ವವಿದ್ಯಾಲಯದಲ್ಲಿ ಗಂಭೀರ ವಿದ್ಯಾರ್ಥಿ. ನಾನು ನನ್ನ ಬುದ್ಧಿಶಕ್ತಿಯ ಸಂಪರ್ಕವನ್ನು ಶಿವಬಾಬಾ ಅವರೊಂದಿಗೆ ಮಾತ್ರ ಇಟ್ಟುಕೊಳ್ಳುತ್ತೇನೆ. ನನ್ನನ್ನು ಸತೋಪ್ರಧಾನನ್ನಾಗಿ ಮಾಡಿಕೊಳ್ಳಲು ನಾನು ಬಾಬಾರನ್ನು ನೆನಪಿಸಿಕೊಳ್ಳುತ್ತೇನೆ. ಪ್ರತಿಯೊಂದು ಪರೀಕ್ಷೆಯನ್ನು ಜಯಿಸುವ ಶಕ್ತಿ ನನಗಿದೆ. ಈ ದೇಹವು ಶಾಶ್ವತ ನಾಟಕದಲ್ಲಿ ಕೇವಲ ಒಂದು ವೇಷಭೂಷಣ ಎಂದು ನನಗೆ ತಿಳಿದಿದೆ. ನಾನು ಈ ಜಗತ್ತಿನಲ್ಲಿ ವಾಸಿಸುತ್ತೇನೆ, ಆದರೆ ದೈವಿಕ ಜಗತ್ತಿಗೆ ಸೇರಿದವನು. ನಾನು ನನ್ನ ನಿಜವಾದ ಆಧ್ಯಾತ್ಮಿಕ ಗುರುತಿನ ಅರಿವಿನಲ್ಲಿಯೇ ಇರುತ್ತೇನೆ. ನಾನು ಶುದ್ಧೀಕರಿಸುವವರ ಸ್ಮರಣೆಯ ಮೂಲಕ ಶುದ್ಧನಾಗುತ್ತಿದ್ದೇನೆ. ನಾನು ಸರ್ವಶಕ್ತ ತಂದೆಯ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ಹೊಂದಿದ್ದೇನೆ. ನಾನು ಮಾಯೆಯ ಅಜ್ಞಾತ ದಾಳಿಗಳನ್ನು ಗುರುತಿಸುತ್ತೇನೆ. ನಾನು ಯೋಗವನ್ನು ಪಾಪದ ವಿರುದ್ಧ ನನ್ನ ರಕ್ಷಾ ಕವಚವನ್ನಾಗಿ ಮಾಡಿಕೊಳ್ಳುತ್ತೇನೆ.
ನಾನು ಸಾವಿಗೆ ಹೆದರುವುದಿಲ್ಲ. ನಾನು ಆಧ್ಯಾತ್ಮಿಕ ಸ್ವಾತಂತ್ರ್ಯವನ್ನು ಸ್ವೀಕರಿಸುತ್ತೇನೆ. ನಾನು ಮಾಯೆಯನ್ನು ಜಯಿಸಲು ಇಲ್ಲಿದ್ದೇನೆ. ನಾನು ಸಂಪೂರ್ಣ ಶರಣಾಗತಿಯೊಂದಿಗೆ ದೇವರ ಪ್ರೀತಿಯನ್ನು ಸ್ವೀಕರಿಸುತ್ತೇನೆ. ನಾನು ದೇಹಪ್ರಜ್ಞೆಯ ಸಂವಹನದ ಹಳೆಯ ಅಭ್ಯಾಸಗಳನ್ನು ಬಿಡುತ್ತೇನೆ. ನಾನು ಬಾಬಾರನ್ನು ನಿರಂತರವಾಗಿ ನೆನಪಿಸಿಕೊಳ್ಳುತ್ತೇನೆ ಮತ್ತು ಅವರ ಶಕ್ತಿಯನ್ನು ಅನುಭವಿಸುತ್ತೇನೆ. ನಾನು ಇನ್ನು ಮುಂದೆ ಭೌತಿಕ ಕಣ್ಣುಗಳಿಂದ ನೋಡುವುದಿಲ್ಲ, ಆದರೆ ಆತ್ಮಪ್ರಜ್ಞೆಯಿಂದ ನೋಡುತ್ತೇನೆ. ನನ್ನ ಶಾಶ್ವತ ತಂದೆ ಮತ್ತು ಶಿಕ್ಷಕ ದೇವರು ನೀಡಿದ ಜ್ಞಾನವನ್ನು ನಾನು ನಂಬುತ್ತೇನೆ. ನನ್ನ ದೈವಿಕ ಸ್ಥಾನಮಾನದ ಉನ್ನತ ಅರಿವಿನೊಂದಿಗೆ ನಾನು ಬದುಕುತ್ತೇನೆ. ನಾನು ಮಾಯೆಯನ್ನು ಧೈರ್ಯಶಾಲಿ ಆಧ್ಯಾತ್ಮಿಕ ಯೋಧನಾಗಿ ಎದುರಿಸುತ್ತೇನೆ. ನಾನು ಭೌತಿಕ ಲಾಭಕ್ಕಿಂತ ಆಧ್ಯಾತ್ಮಿಕ ಸಂಪತ್ತನ್ನು ಆರಿಸಿಕೊಳ್ಳುತ್ತೇನೆ. ನಾನು ನಮ್ರತೆ, ಮಾಧುರ್ಯ ಮತ್ತು ಸತ್ಯದಿಂದ ಮಾತನಾಡುತ್ತೇನೆ. ನಾನು ಗೌರವದಿಂದ ಉತ್ತೀರ್ಣನಾಗುತ್ತೇನೆ ಮತ್ತು ಮೊದಲ ಬಹುಮಾನವನ್ನು ಪಡೆಯುತ್ತೇನೆ. ನಾನು ಯಾವುದೇ ಲೌಕಿಕ ಶಿಕ್ಷಣಕ್ಕಿಂತ ಈ ಆಧ್ಯಾತ್ಮಿಕ ಅಧ್ಯಯನವನ್ನು ಹೆಚ್ಚು ಗೌರವಿಸುತ್ತೇನೆ. ನಾನು ಆತ್ಮದ ಕಣ್ಣುಗಳ ಮೂಲಕ ಇತರರೊಂದಿಗೆ ಸಂವಹನ ನಡೆಸುತ್ತೇನೆ. ಎಲ್ಲ ಭೌತಿಕ ಸಂಪತ್ತು ಧೂಳಾಗಿ ಬದಲಾಗುತ್ತದೆ ಎಂದು ನನಗೆ ತಿಳಿದಿದೆ. ಶ್ರೀಕೃಷ್ಣನಂತೆ ಆಗುವ ಗುರಿಯನ್ನು ನಾನು ನನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೇನೆ. ನಾನು ಮಾಯೆಯನ್ನು ನಿಲ್ಲಿಸುವಂತೆ ಬೇಡಿಕೊಳ್ಳುವುದಿಲ್ಲ. ನಾನು ನೆನಪಿನ ಶಕ್ತಿಯಿಂದ ಅದರ ವಿರುದ್ಧ ಹೋರಾಡುತ್ತೇನೆ. ನಾನು ನನ್ನ ಮನಸ್ಸನ್ನು ಎಚ್ಚರಿಕೆಯಿಂದ ಗಮನಿಸುತ್ತೇನೆ ಮತ್ತು ನಕಾರಾತ್ಮಕ ಸಂಸ್ಕಾರಗಳು ಹೊರಹೊಮ್ಮುವುದನ್ನು ನಿಲ್ಲಿಸುತ್ತೇನೆ. ನಾನು ಲೌಕಿಕ ಕನಸುಗಳನ್ನು ಬೆನ್ನಟ್ಟುವುದಿಲ್ಲ. ನಾನು ದೈವಿಕ ಸತ್ಯವನ್ನು ಅನುಸರಿಸುತ್ತೇನೆ. ನಾನು ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳಲ್ಲಿ ಶುದ್ಧತೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಗುರಿಯ ಮೇಲೆ ಗಮನಹರಿಸುತ್ತೇನೆ. ನಾನು ಸ್ವರ್ಗದ ಯಜಮಾನನಾಗಲು ಉದ್ದೇಶಿಸಲ್ಪಟ್ಟಿದ್ದೇನೆ. ನಾನು ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುತ್ತೇನೆ ಮತ್ತು ನನ್ನ ಪೂರ್ಣ ಸ್ಥಾನಮಾನವನ್ನು ಪಡೆಯುತ್ತೇನೆ. ನಾನು ಸುವರ್ಣಯುಗದ ದೇವತಾ ಆತ್ಮ. ನನ್ನನ್ನು ದೇವರೇ ಸದ್ಗುಣಗಳಿಂದ ಅಲಂಕರಿಸುತ್ತಿದ್ದಾನೆ. ಈ ತಾತ್ಕಾಲಿಕ ನಾಟಕದಲ್ಲಿ ನಾನು ಅತಿಥಿಯಂತೆ ಭಾಸವಾಗುತ್ತೇನೆ. ನಾನು ಈ ಅಧ್ಯಯನದಲ್ಲಿ ನನ್ನ ಬುದ್ಧಿಯನ್ನು ಕೇಂದ್ರೀಕರಿಸಿ ಶಿಸ್ತುಬದ್ಧವಾಗಿರುತ್ತೇನೆ.
ನಾನು ದಿನವಿಡೀ ಆತ್ಮಪ್ರಜ್ಞೆಯಲ್ಲಿಯೇ ಇರುತ್ತೇನೆ. ನಾನು ಎರಡು ಕಿರೀಟಧಾರಿ ರಾಜನಾಗಿ ಪುನಃ ಸ್ಥಾಪಿಸಲ್ಪಡುತ್ತಿದ್ದೇನೆ. ನಾನು ಸಾಮಾನ್ಯ ಆತ್ಮದಿಂದ ನಾರಾಯಣನತ್ತ ನನ್ನ ಪ್ರಯಾಣವನ್ನು ಅನುಭವಿಸುತ್ತೇನೆ. ನಾನು ಮಾಯೆಯ ಮುಂದೆ ಬೀಳುವುದಿಲ್ಲ, ನಾನು ಅವಳ ಮೇಲೆ ಮೇಲೇರುತ್ತೇನೆ. ನಾನು ತಿಳಿದುಕೊಳ್ಳಲು ಮಾತ್ರವಲ್ಲ, ಆಗಲು ಅಧ್ಯಯನ ಮಾಡುತ್ತೇನೆ. ನಾನು ವಿನಮ್ರ, ಸತ್ಯವಂತ ಮತ್ತು ಮಾತುಗಳಲ್ಲಿ ಸಿಹಿಯಾಗಿರುತ್ತೇನೆ. ನಾನು ಈ ಅಮೂಲ್ಯವಾದ ಸಂಗಮ ಯುಗವನ್ನು ವ್ಯರ್ಥ ಮಾಡುವುದಿಲ್ಲ. ನಾನು ಮಾಧುರ್ಯ, ಸತ್ಯ ಮತ್ತು ನಮ್ರತೆಯೊಂದಿಗೆ ಸಂವಹನ ನಡೆಸುತ್ತೇನೆ. ನಾನು ಬಾಬಾ ಜೊತೆ ಮುಕ್ತಿ ಭೂಮಿಗೆ ಹಿಂತಿರುಗುತ್ತಿದ್ದೇನೆ. ನಾನು ಎಲ್ಲರನ್ನೂ ಆತ್ಮವಾಗಿ ದೇವರ ಮಗುವಿನಂತೆ ನೋಡುತ್ತೇನೆ. ನಾನು 21 ಜನ್ಮಗಳ ದೈವಿಕ ಅದೃಷ್ಟವನ್ನು ಗಳಿಸುತ್ತಿದ್ದೇನೆ. ನಾನು ಹಳೆಯದನ್ನು ಬಿಟ್ಟು ಹೊಸ ಆಧ್ಯಾತ್ಮಿಕ ಜೀವನವನ್ನು ಸ್ವೀಕರಿಸುತ್ತೇನೆ. ನಾನು ಅಶುದ್ಧದಿಂದ ಶುದ್ಧ, ತಮೋಪ್ರಧಾನದಿಂದ ಸತೋಪ್ರಧಾನಕ್ಕೆ ಬದಲಾಗುತ್ತಿದ್ದೇನೆ. ನಾನು ಇನ್ನು ಮುಂದೆ ರಾವಣನ ರಾಜ್ಯದ ಭಾಗವಾಗಿಲ್ಲ, ನಾನು ರಾಮನ ರಾಜ್ಯಕ್ಕೆ ಸೇರಿದವನು. ನಾನು ಈ ಅಧ್ಯಯನದ ಮೂಲಕ ಅತ್ಯುನ್ನತ ಆದಾಯವನ್ನು ಗಳಿಸುತ್ತಿದ್ದೇನೆ. ನನ್ನ ದೈವಿಕ ಆನುವಂಶಿಕತೆಯನ್ನು ಗಳಿಸಲು ನಾನು ಪೂರ್ಣ ಪ್ರಯತ್ನ ಮಾಡುತ್ತೇನೆ. ನಾನು ಅತ್ಯುನ್ನತವಾದವರ ಸಹವಾಸವನ್ನು ಮಾತ್ರ ಇಟ್ಟುಕೊಳ್ಳುತ್ತೇನೆ. ಮಾಯೆಯ ಆಕರ್ಷಣೆಯನ್ನು ಜಯಿಸಲು ನಾನು ನನ್ನ ಆಲೋಚನೆಗಳನ್ನು ಉನ್ನತೀಕರಿಸುತ್ತೇನೆ. ನಾನು ದೇಹಪ್ರಜ್ಞೆಯಿಂದ ಮುಕ್ತನಾಗಿ ಆತ್ಮಪ್ರಜ್ಞೆಯಲ್ಲಿ ಸ್ಥಿರವಾಗಿದ್ದೇನೆ. ನಾನು ಆಲೋಚನೆಗಳು, ಮಾತು ಮತ್ತು ನಡವಳಿಕೆಯಲ್ಲಿ ರಾಜತ್ವವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಪ್ರಪಂಚದ ಕಸದಿಂದ ಸಂಪರ್ಕ ಕಡಿತಗೊಳಿಸಲು ನನ್ನ ಬುದ್ಧಿಶಕ್ತಿಯನ್ನು ಬಳಸುತ್ತೇನೆ. ಬಾಬಾರ ಸ್ಮರಣೆಯಲ್ಲಿ ನಾನು ಅಲೌಕಿಕ ಆನಂದವನ್ನು ಅನುಭವಿಸುತ್ತೇನೆ. ನಾನು ನನ್ನ ದೌರ್ಬಲ್ಯಗಳನ್ನು ನಿರಂತರವಾಗಿ ಪರೀಕ್ಷಿಸುತ್ತೇನೆ ಮತ್ತು ಜಯಿಸುತ್ತೇನೆ. ಮಾಯೆಯ ಭ್ರಮೆಗಳಿಂದ ನಾನು ಇನ್ನು ಮುಂದೆ ಪ್ರಭಾವಿತನಾಗುವುದಿಲ್ಲ. ನನ್ನ ಘನತೆಯನ್ನು ಕುಗ್ಗಿಸುವ ಯಾವುದನ್ನು ನಾನು ಸ್ವೀಕರಿಸುವುದಿಲ್ಲ.
ನಾನು ಗೊಂದಲವನ್ನು, ಅಸ್ಥಿರತೆಯನ್ನು ಮೀರಿ ನಿಲ್ಲುವ ಧೈರ್ಯಶಾಲಿ ಆತ್ಮನಾಗಿದ್ದೇನೆ. ಶಬ್ದವನ್ನು ಮೀರಿದ ನನ್ನ ಮೌನ ಮನೆಯನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. 84 ಜನ್ಮಗಳ ಆಟವು ಕೊನೆಗೊಳ್ಳುತ್ತಿದೆ ಎಂದು ನನಗೆ ತಿಳಿದಿದೆ. ನಾನು ಆಜ್ಞಾಪಾಲನೆಯಲ್ಲಿಯೂ ಶ್ರೇಷ್ಠ ಸ್ಥಾನವನ್ನು ಹೊಂದಿರುವ ಆತ್ಮ. ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳ ಶುದ್ಧತೆಯ ಮೂಲಕ ನಾನು ಪೂರ್ಣ ಅಂಕಗಳನ್ನು ಪಡೆಯುತ್ತೇನೆ. ನಾನು ಲೌಕಿಕ ಸಂಪ್ರದಾಯಗಳು ಅಥವಾ ನಂಬಿಕೆಗಳಿಂದ ಪ್ರಭಾವಿತನಾಗುವುದಿಲ್ಲ. ನಾನು ಆರಾಧಕನಿಂದ ಪೂಜಿಸಲ್ಪಡುವವನಾಗಿ ಬದಲಾಗುತ್ತಿದ್ದೇನೆ. ನಾನು ಶುದ್ಧನಾಗಲು ಎಲ್ಲ ದುರ್ಗುಣಗಳನ್ನು ತ್ಯಜಿಸಿದ್ದೇನೆ. ನಾನು ಆತ್ಮದ ಕಣ್ಣುಗಳ ಮೂಲಕ ಇತರರೊಂದಿಗೆ ಸಂಪರ್ಕ ಸಾಧಿಸುತ್ತೇನೆ. ನಾನು ನನ್ನ ಆತ್ಮಪ್ರಜ್ಞೆಯ ಹಂತದಿಂದ ಶಾಂತಿ ಮತ್ತು ಶಕ್ತಿಯನ್ನು ಹೊರಸೂಸುತ್ತೇನೆ. ನಾನು ಮಾಯೆಯ ಸೂಕ್ಷ್ಮ ಬಲೆಗಳ ಬಗ್ಗೆ ಜಾಗರೂಕನಾಗಿರುತ್ತೇನೆ. ನಾನು ಅತ್ಯಂತ ಅಮೂಲ್ಯವಾದ ನಿಧಿಯನ್ನು ಹೊಂದಿದ್ದೇನೆ, ದೇವರ ಜ್ಞಾನ. ನಾನು ಪ್ರತಿದಿನ ದೇವರ ಮಾರ್ಗದರ್ಶನದಲ್ಲಿ ನೇರವಾಗಿ ಅಧ್ಯಯನ ಮಾಡುತ್ತೇನೆ. ನಾನು ಈಗ ನನ್ನ ಮೂಲ ಸತೋಪ್ರಧಾನ ಸ್ಥಿತಿಗೆ ಮರಳಲು ಸಿದ್ಧನಾಗಿದ್ದೇನೆ. ನಾನು ಶಿಸ್ತು ಮತ್ತು ಪ್ರೀತಿಯಿಂದ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ನನ್ನ ಪ್ರಯತ್ನಗಳಲ್ಲಿ ಹರ್ಷಚಿತ್ತದಿಂದ ಮತ್ತು ತೃಪ್ತನಾಗಿರುತ್ತೇನೆ. ನಾನು ಆತ್ಮಸ್ವರೂಪನಾಗಿರುವೆನು. ತಂದೆಯ ಸ್ಮರಣೆ ನನ್ನ ಜೀವನದ ಮಂತ್ರವಾಗಿದೆ. ನಾನು ಸತ್ಯ, ಶುದ್ಧತೆ ಮತ್ತು ದೈವತ್ವದ ಸಹವಾಸವನ್ನು ಇಟ್ಟುಕೊಳ್ಳುತ್ತೇನೆ. ಈ ಜಗತ್ತನ್ನು ನಾನು ಅಂತಿಮ ಹಂತದಲ್ಲಿರುವ ನಾಟಕದಂತೆ ದೃಷ್ಟಿಯಿಂದ ನೋಡುತ್ತಿದ್ದೇನೆ. ನಾನು ಪರಮ ವಾಸಸ್ಥಾನಕ್ಕೆ ಮರಳಲು ಸಿದ್ಧನಾಗುತ್ತೇನೆ. ನಾನು ಪರಮ ಬೆಳಕಿನೊಂದಿಗೆ ಯೋಗದಲ್ಲಿ ಸಂಪರ್ಕ ಹೊಂದಿದ್ದೇನೆ. ನಾನು ನನ್ನ ಮೂರನೇ ಕಣ್ಣಿನಿಂದ ಶಾಂತಿ ಭೂಮಿ ಮತ್ತು ಸಂತೋಷ ಭೂಮಿಯನ್ನು ನೋಡುತ್ತೇನೆ. ನಾನು ನೆನಪಿನ ಮೂಲಕ ದೇಹಪ್ರಜ್ಞೆಯನ್ನು ತೆಗೆದುಹಾಕುತ್ತೇನೆ. ನಾನು ಆತ್ಮ, ದೇಹವಲ್ಲ, ಅಮರ ಮತ್ತು ಶಾಶ್ವತ. ನಾನು ವೈಯಕ್ತಿಕವಾಗಿ ಜ್ಞಾನಸಾಗರ ಶಿವಬಾಬಾ ಮುಂದೆ ಕುಳಿತುಕೊಳ್ಳುತ್ತೇನೆ.
ನಾನು ಮಾಯೆಗೆ ಹೆದರುವುದಿಲ್ಲ. ನಾನು ಅವಳನ್ನು ದೇವರ ಶಕ್ತಿಯಿಂದ ಎದುರಿಸುತ್ತೇನೆ. ಶಿವಬಾಬಾ ಒಬ್ಬ ಮನುಷ್ಯನಲ್ಲ, ಆದರೆ ಅಶರೀರಿ ತಂದೆ ಎಂದು ನನಗೆ ನೆನಪಿದೆ. ಆಧ್ಯಾತ್ಮಿಕ ಓಟದಲ್ಲಿ ನಾನು ವಿಜಯಶಾಲಿಯಾಗಿದ್ದೇನೆ. ನಾನು ಲೌಕಿಕ ಕಸದ ಸ್ಥಿತಿಯಿಂದ ದೈವಿಕ ಹೂವಿನಂತೆ ಪರಿವರ್ತನೆಯಾಗುತ್ತಿದ್ದೇನೆ. ನಾನು ನನ್ನನ್ನು ಮತ್ತು ಇತರರನ್ನು ಆತ್ಮಗಳಾಗಿ ನೋಡುತ್ತೇನೆ. ನಾನು ಹಳೆಯ ದೇಹವನ್ನು ತೊರೆದು ಹೊಸದನ್ನು ಪ್ರವೇಶಿಸಲು ಸಿದ್ಧನಿದ್ದೇನೆ. ನನ್ನ ಉನ್ನತ ನಡವಳಿಕೆಯ ಮೂಲಕ ನಾನು ದೇವರ ಪ್ರೀತಿಯನ್ನು ಹಂಚಿಕೊಳ್ಳುತ್ತೇನೆ. ನಾನು ಈ ಜೀವನದ ಆಧ್ಯಾತ್ಮಿಕ ಶಿಸ್ತುಗಳನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳುತ್ತೇನೆ. ನನ್ನ ಹಿಂದಿನ ಕರ್ಮಗಳನ್ನು ಸುಡಲು ನಾನು ದೇವರ ಸ್ಮರಣೆಯಲ್ಲಿ ಉಳಿಯುತ್ತೇನೆ. ನಾನು ದೈವಿಕ ಜ್ಞಾನದ ಮೂರನೇ ಕಣ್ಣನ್ನು ಪಡೆದಿದ್ದೇನೆ. ನಾನು ಇನ್ನು ಮುಂದೆ ಈ ಹಳೆಯ ಜಗತ್ತಿಗೆ ಸೇರಿದವನಲ್ಲ, ನಾನು ಹೊಸ ಜಗತ್ತಿಗೆ ಸೇರಿದವ. ನಾನು ಈ ದೈವಿಕ ಆನುವಂಶಿಕತೆಯನ್ನು ಮತ್ತೆ ಕಳೆದುಕೊಳ್ಳುವುದಿಲ್ಲ. ನಾನು ಆಧ್ಯಾತ್ಮಿಕ ಯೋಧ, ಪ್ರೀತಿ ಮತ್ತು ಶಕ್ತಿಯಿಂದ ತುಂಬಿದ್ದೇನೆ. ನಾನು ಪ್ರತಿ ಚಕ್ರದಲ್ಲಿಯೂ ವಿಫಲನಾಗುವುದಿಲ್ಲ. ಈ ಬಾರಿ ನಾನು ಗೆಲ್ಲುತ್ತೇನೆ. ನಾನು ಎಲ್ಲಾ ಕ್ರಿಯೆಗಳಲ್ಲಿ ಉದಾರ ಮತ್ತು ಉದಾತ್ತನಾಗಿರುತ್ತೇನೆ. ನನಗೆ ಈ ಹಳೆಯ ಪ್ರಪಂಚವು ತಾತ್ಕಾಲಿಕ ಮತ್ತು ನಶ್ವರವೆಂದು ತೋರುತ್ತದೆ. ಬಾಬಾ ಜೊತೆ ಸಂಪರ್ಕ ಸಾಧಿಸಲು ನಾನು ದೇಹ, ಮನಸ್ಸು ಮತ್ತು ಇಂದ್ರಿಯಗಳನ್ನು ಮೀರಿ ಹೋಗುತ್ತೇನೆ. ನಾನು ಬಾಬಾರನ್ನು ಪ್ರೀತಿ ಮತ್ತು ಕೃತಜ್ಞತೆಯಿಂದ ನೆನಪಿಸಿಕೊಳ್ಳುತ್ತೇನೆ. ನಾನು ನನ್ನ ಮೌನದ ಮನೆಗೆ ಮರಳಲು ತಯಾರಿ ನಡೆಸುತ್ತಿದ್ದೇನೆ. ಈ ಲೋಕದ ದುಃಖಕರ ದೃಶ್ಯಗಳಿಂದ ನಾನು ನಿರ್ಲಿಪ್ತನಾಗಿರುತ್ತೇನೆ. ನಾನು ದೇವರ ಮಡಿಲಲ್ಲಿರುವ ದೈವಿಕ ಮಗು. ಎಲ್ಲ ಭೌತಿಕ ವಸ್ತುಗಳು ಧೂಳಾಗಿ ಹೋಗುವುದನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ನಕಾರಾತ್ಮಕ ಆಲೋಚನೆಗಳನ್ನು ನನ್ನ ಮನಸ್ಸಿನಲ್ಲಿ ಪ್ರವೇಶಿಸಲು ಬಿಡುವುದಿಲ್ಲ. ನಾನು ನಿರಂತರವಾಗಿ ತಂದೆಯನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ. ನಾನು ನಂಬಿಕೆಯಿಂದ ದೈವಿಕ ಕಾನೂನುಗಳು ಮತ್ತು ಧರಣಿಯನ್ನು ಅನುಸರಿಸುತ್ತೇನೆ. ನಾನು ಪರಮಾತ್ಮನ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಸತ್ಯ, ಘನತೆ ಮತ್ತು ಸರಳತೆಯಿಂದ ಬದುಕುತ್ತೇನೆ.
ಶ್ರೀಕೃಷ್ಣನಂತೆ ಆಗುವ ಗುರಿಯನ್ನು ನಾನು ನನ್ನ ಬುದ್ಧಿಯಲ್ಲಿ ಸ್ಪಷ್ಟವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ಆತ್ಮದ ಲವತೆ ಮತ್ತು ಸ್ವಾತಂತ್ರ್ಯವನ್ನು ಸ್ಮರಣೆಯಲ್ಲಿ ಅನುಭವಿಸುತ್ತೇನೆ. ನಾನು ಸಾಮಾನ್ಯ ಆತ್ಮದಿಂದ ವಿಶೇಷ ಆತ್ಮವಾಗಿ ಬದಲಾಗುತ್ತಿದ್ದೇನೆ. ನಾನು ಬಾಬಾರಿಂದ ಸ್ವರ್ಗದ ನನ್ನ ಪೂರ್ಣ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನಾನು ಶಾಶ್ವತ ನಾಟಕ ಮತ್ತು ನನ್ನ ಪಾತ್ರವನ್ನು ಯಾವಾಗಲೂ ಮನಸ್ಸಿನಲ್ಲಿಟ್ಟುಕೊಳ್ಳುತ್ತೇನೆ. ನಾನು ದೇವರ ಜ್ಞಾನ ಮತ್ತು ಶ್ರೀಮತದಲ್ಲಿ ಅಚಲ ನಂಬಿಕೆಯನ್ನು ಇಟ್ಟುಕೊಳ್ಳುತ್ತೇನೆ. ನಾನು ಸಂತೃಪ್ತಿ ಮತ್ತು ಆಧ್ಯಾತ್ಮಿಕ ಘನತೆಯಿಂದ ತುಂಬಿದ್ದೇನೆ. ನಾನು ಅವ್ಯವಸ್ಥೆಯಲ್ಲಿಯೂ ಸಹ ಶಾಂತಿಯುತ ಮತ್ತು ಮೌನವಾಗಿರುತ್ತೇನೆ. ನಾನು ಜೀವನದ ಯುದ್ಧಭೂಮಿಯಲ್ಲಿ ದೃಢವಾಗಿರುತ್ತೇನೆ. ಶಿವಬಾಬಾ ನನ್ನನ್ನು ದೈವಿಕ ಗುಣಗಳಿಂದ ಅಲಂಕರಿಸಿದ್ದಾರೆ. ನಾನು ಶುದ್ಧತೆ ಮತ್ತು ಸತ್ಯದ ಬೆಳಕಿನಿಂದ ಹೊಳೆಯುತ್ತೇನೆ. ನಾನು ದೈವಿಕ ಬೆಳಕಿನ ಕಿಡಿ, ಶಾಶ್ವತ ಮತ್ತು ಶಾಂತಿಯುತ. ನಾನು ದೇವರ ಮಕ್ಕಳ ವಿಜಯಶಾಲಿ ವಂಶಕ್ಕೆ ಸೇರಿದವನು. ನಾನು ಬೆಳಕು, ಸ್ವತಂತ್ರ ಮತ್ತು ನಿರ್ಭೀತ, ಮನೆಗೆ ಹಾರಲು ಸಿದ್ಧ. ನನ್ನ ಸಂಸ್ಕಾರಗಳನ್ನು ದೈವಿಕವಾಗಿ ಪರಿವರ್ತಿಸಲು ನಾನು ಬಾಬಾರನ್ನು ಸ್ಮರಿಸುತ್ತೇನೆ. ನನ್ನ ಜೀವನದಲ್ಲಿ ನಾನು ಸತ್ಯ ಮತ್ತು ಶುದ್ಧತೆಯನ್ನು ಹೊರತುಪಡಿಸಿ ಬೇರೇನನ್ನೂ ಸ್ವೀಕರಿಸುವುದಿಲ್ಲ. ನಾನು ಧೈರ್ಯದಿಂದ ಉನ್ನತ ಕಾರ್ಯಗಳ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ದೇವರ ಪ್ರೀತಿಯಲ್ಲಿ ವಿಲೀನನಾಗಿರುತ್ತೇನೆ ಮತ್ತು ಅವರ ಸಹವಾಸವನ್ನು ಅನುಭವಿಸುತ್ತೇನೆ. ಚಕ್ರದಲ್ಲಿ ಇದು ಅತ್ಯಂತ ಉನ್ನತ ಸಮಯ ಎಂದು ನನಗೆ ತಿಳಿದಿದೆ. ನಾನು ಕ್ರಿಯೆಗಳ ಮೂಲಕ ದೇವರನ್ನು ಬಹಿರಂಗಪಡಿಸುವ ಆತ್ಮ. ನಾನು ಪರಮಾತ್ಮನ ನಿಕಟ ರತ್ನಗಳಲ್ಲಿ ಒಬ್ಬ. ನಾನು ಆತ್ಮಪ್ರಜ್ಞೆಯ ಬೆಳಕಿನಲ್ಲಿ ನಿತ್ಯ ತಾಜಾತನದಿಂದ ತುಂಬಿರುತ್ತೇನೆ. ನನ್ನ ನುಡಿಗಳು ಮತ್ತು ನಡೆಗಳು ಸದಾ ಶ್ರೇಷ್ಠತೆಗಾಗಿ ಸ್ಫೂರ್ತಿಯಾಗಿರುತ್ತವೆ. ನಾನು ಬಾಪ್ದಾದಾರ ಆಶೀರ್ವಾದಗಳ ಧಾರೆಯಲ್ಲಿರುವ ಧನ್ಯ ಆತ್ಮ. ನಾನು ಪ್ರಪಂಚದ ವ್ಯರ್ಥತೆಯಿಂದ ಮುಕ್ತನಾಗಿ ಶಾಂತಿಯ ಶಕ್ತಿಯಲ್ಲಿ ಸ್ಥಿತನಾಗಿದ್ದೇನೆ. ನಾನು ಪರಮಾತ್ಮನ ನೈಜ ವಾರಸುದಾರನಾಗಿದ್ದೇನೆ. ಲೋಕದ ರಾಜತ್ವ ನನ್ನದು. ನನ್ನ ಆತ್ಮ ಶುದ್ಧತೆಯ ಪುನರ್ಜನ್ಮವನ್ನು ಅನುಭವಿಸುತ್ತಿದೆ. ನಾನು ನನ್ನ ಸಂಸ್ಕಾರಗಳನ್ನು ಪರಿವರ್ತಿಸಿ ದೇವತಾರೂಪತೆಯನ್ನು ಧರಿಸುತ್ತಿದ್ದೇನೆ.
ನನ್ನ ದೃಷ್ಟಿ ಜ್ಞಾನಯುಕ್ತವಾಗಿದ್ದು, ನಾನು ಇತರರ ಆತ್ಮರೂಪವನ್ನು ಕಣ್ತುಂಬು ಪ್ರೀತಿಯಿಂದ ನೋಡುವೆನು. ನಾನು ನನ್ನ ಪ್ರತಿ ಶ್ವಾಸದ ಮೂಲಕ ಪರಮಾತ್ಮನ ಸ್ಮರಣೆಯನ್ನು ಗಾಢಗೊಳಿಸುತ್ತಿದ್ದೇನೆ. ನನ್ನ ಜೀವನವೇ ಜಗತ್ತಿಗೆ ಶಾಂತಿ ಮತ್ತು ಶಕ್ತಿ ನೀಡುವ ಆಶೀರ್ವಾದವಾಗಿದೆ. ನಾನು ಸದಾ ಪರಮಾತ್ಮನ ಆಜ್ಞೆಗಳಿಗೆ ವಿಧೇಯನಾಗಿ ನಂಬಿಕೆಯಿಂದ ನಡೆದುಕೊಳ್ಳುತ್ತೇನೆ. ನಾನು ಡ್ರಾಮಾದ ಪ್ರತಿಯೊಂದು ದೃಶ್ಯವನ್ನು ವಿಕಾರವಿಲ್ಲದ ಸಮಭಾವದಿಂದ ಸ್ವೀಕರಿಸುತ್ತೇನೆ. ನಾನು ಬಾಪ್ದಾದಾರ ದೃಷ್ಟಿಯಲ್ಲಿ ನಂಬಿಕೆಗೆ ಪಾತ್ರನಾಗಿರುವ ಆತ್ಮ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.